ಹಿಂದಿನ ಸಂಚಿಕೆಯಲ್ಲಿ ರಾಮಕಾಮತಿಯವರ ಬಗ್ಗೆ ತಿಳಿದೆವು. ಇಂದಿನ ಸಂಚಿಕೆಯಲ್ಲಿ ಪ್ರಸಿದ್ಧ ಕವಿ, ಸ್ವಾತಂತ್ರ್ಯ ಹೋರಾಟಗಾರ ಮಿರ್ಜಾ ಗಾಲಿಬನ ಬಗ್ಗೆ ತಿಳಿಯೋಣ. ಗಾಲಿಬ್ರ ಬಗ್ಗೆ ಲೇಖನವನ್ನು ಬರೆಯಲು ಶ್ರೀಯುತ ಆಗುಂಬೆ ನಟರಾಜರು ಸುಮಾರು ಮೂವತ್ತು ವರ್ಷದ ಹಿಂದೆಯೇ ದೆಹಲಿಯ ಬಲ್ಲಿಮಾರನ್ನಲ್ಲಿರುವ ಗಾಲಿಬರ ನಿವಾಸಕ್ಕೆ ಭೇಟಿ ನೀಡಿದ್ದರು. ಆ ಸಂದರ್ಭದಲ್ಲಿ ಕಟ್ಟಿಗೆಯ ಮನೆಯಾಗಿದ್ದ ಅದನ್ನು ತದನಂತರ ಸಂರಕ್ಷಿಸಿ ಪಾರಂಪರಿಕ ತಾಣ ಎಂದು ಗುರುತಿಸಿ ಗಾಲಿಬ್ ಕಿ ಹವೇಲಿ ಎಂದು ಕರೆಯಲಾಗಿದೆ. ವರ್ಷಂಪ್ರತಿ ಅನೇಕ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಬನ್ನಿ, ಈಗ ಗಾಲಿಬರ ಜೀವನ ಸಂಗತಿಯನ್ನು ತಿಳಿಯೋಣ.
ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಮಿರ್ಜಾ ಗಾಲಿಬ್ನ ಹೆಸರು ಕೇಳಿದವರೇ ವಿರಳ ಅಂತ ಹೇಳ್ಬೋದು. ನಾನು ಡೆಲ್ಲಿಲಿದ್ದಾಗ ಅವನ ಬಗ್ಗೆ ಸ್ವಲ್ಪ ಪುಸ್ತಕ ಎಲ್ಲ ಓದ್ಕೊಂಡೆ. ಅವನ ವಾಸವಾಗಿದ್ದ ಗಲ್ಲಿಮರಾನ್ ಅಂತ ಒಂದು ಗಲ್ಲಿಯಲ್ಲಿ, ಅದೀಗ ಕಟ್ಟಿಗೆ ಮಳಿಗೆ ಆಗಿತ್ತು. ಅದು ಸುಮಾರು ಮೂವತ್ತು ವರ್ಷದ ಹಿಂದೆ. ಈಗ ಅದನ್ನು ರಿನೋವೇಟ್ ಮಾಡಿದಾರಂತೆ, ಈಗ ನಾನು ನೋಡಿಲ್ಲ. ಆದರೆ ನಾನು ನೋಡಿದಾಗ ಅದು ಹುಡ್ಕೊಂಡು ಹೋದಾಗ ಅವನ ಮನೆ ಒಂದು ಕಟ್ಟಿಗೆ ಮನೆ ಆಗ್ಬಿಟ್ಟಿತ್ತು. ಅಲ್ಲೆಲ್ಲ ಕಟ್ಟಿಗೆ ವ್ಯಾಪಾರ ಮಾಡ್ತಿದ್ರು. ಮನೆ ತುಂಬ ಬರೀ ಸೌದೆಗಳು ಅದು ಇದು ಇಟ್ಕೊಂಡಿದ್ರು. ಗಲ್ಲಿ ಅದು ಬಲ್ಲಿಮರಾನ್ ಅಂತ. ಸೊ ಈ ಮಿರ್ಜಾ ಗಾಲಿಬ್ ಯಾರು ಅಂತಂದರೆ ಎಲ್ಲರಿಗೂ ಗೊತ್ತಿರ್ಬೋದು. ಅವನ ಬಗ್ಗೆ ಬೇಕಾದಷ್ಟು ಬಂದ್ಬಿಟ್ಟಿದೆ, ಪಿಕ್ಚರ್ ಕೂಡ ಬಂದ್ಬಿಟ್ಟಿದೆ. ಒಳ್ಳೆ ಹಾಡು, ಒಳ್ಳೆ ಅವನು ಗಜಲ್ ಪಿತಾಮಹ. ಅವನು ಗಜಲ್ ಭಾಳ ಒಳ್ಳೊಳ್ಳೆ ಗಜಲ್ಗಳೆಲ್ಲ ಹೇಳಿದ ಅವನು. ಆ ಒಂದು ಗಜಲ್ ಹೇಳಕ್ಕೆ ಇಷ್ಟಪಡ್ತೀನಿ. ಅವನು ಕನ್ನಡದಲ್ಲಿ ಈ ಥರ ಇದೆ ಅದು: ನನ್ನ ನಾಳದಲ್ಲಿ ಹರಿಯುವುದು ರಕ್ತ ಸ್ವಾಭಾವಿಕ, ನನ್ನ ನಾಳದಲ್ಲಿ ಹರಿಯುವುದು ರಕ್ತ ಸ್ವಾಭಾವಿಕ, ನನಗನಿಸುವುದಿಲ್ಲ ಅದು ಆಕಸ್ಮಿಕ, ರಕ್ತ ಅನವಶ್ಯಕವಲ್ಲ ಅನರ್ಘ್ಯ, ಅದು ಕಣ್ಣೀರಿನಂತೆ ತೊಟ್ಟಿಕ್ಕುವಾಗ. ರಕ್ತ ಅನವಶ್ಯಕವಲ್ಲ, ಅದು ರಕ್ತ ಇದ್ದೇ ಇದ್ರೆ ಆಗೋದೇ ಇಲ್ಲ, ಅದು ಬೇಕೇ ಬೇಕು. ರಕ್ತ ಇಲ್ದಿದ್ದ ಮನುಷ್ಯ ಇರ್ತಾನ, ಅದು ಅನರ್ಘ್ಯ ಅಂತ ಕರೀತಾನೆ ಅವನು. ಆದರೆ ಅದು ಯಾವಾಗ ಅನರ್ಘ್ಯ? ಅದು ಕಣ್ಣೀರಿನಂತೆ ತೊಟ್ಟಿಕ್ಕುವಾಗ ಅದು ಅನರ್ಘ್ಯವಾಗತ್ತಂತೆ. ಈ ಗಜಲ್ ಜಗತ್ತಿನ ಅನರ್ಘ್ಯ ಕವಿರತ್ನ ಮಿರ್ಜಾ ಗಾಲಿಬ್ನ ಈ ಕವಿತೆ ಅವನ ದುಃಖಭರಿತ ಜೀವನ ರಥ ಕಥೆಯನ್ನು ಹೇಳುವುದಾಗಿದೆ. ಸೊ ಈತನ ಪ್ರತಿಭೆಯನ್ನು ಅರಿಯದ ಜನ, ಸರ್ಕಾರ, ಸಮಾಜ ಕಠೋರ ಸೆರೆಮನೆ ವಾಸ ಅವನಿಗೆ ಕರುಣಿಸುತ್ತೆ ಆಗಿನ ಕಾಲದಲ್ಲಿ. ಅವನು he was an eye witness to this ಆಂಟಿ ಕಲೋನಿಯಲ್ ವಾರ್ ಅಂದರೆ ಸಿಪಾಯಿ ದಂಗೆಯಲ್ಲಿ ಏಯ್ಟೀನ್ ಫಿಫ್ಟಿ ಸೆವೆನ್ ಹೇಳ್ತಾರಲ್ಲ, ಅವಾಗ ಅವನು ಪ್ರತ್ಯಕ್ಷದರ್ಶಿಯಾಗಿದ್ದ. ಅವನು ಅದರಲ್ಲಿ ನೋಡ್ತಾ ಇದ್ದ. ತನ್ನ ಬಂಧುಗಳು, ಸ್ನೇಹಿತರು ಎಲ್ಲರನ್ನೂ ಕಳ್ಕೊ ಕಳ್ಕೊಂಬಿಟ್ಟ ಅಲ್ಲಿ ಬ್ರಿಟಿಷ್ನವ್ರ ಗುಂಡಿಗೆ ಇದಾದರು. ಅವಾಗ ಅವನು ತುಂಬ ಅನುಭವಿಸ್ಬಿಟ್ಟ. ಅವನು ಅವನು ಬರೆದಿದ್ದೊಂದು ಪುಸ್ತಕ ಅದು ಒಂದು ಅಥಾರಿಟೇಟಿವ್ ಬುಕ್ ಅಂತಲೇ ಹೇಳಿದೆ, ಯಾಕಂದರೆ ಪ್ರತ್ಯಕ್ಷದರ್ಶಿಯಾಗಿ ಬರೆದಿದ್ದ ಪುಸ್ತಕ ಅದು. ಸೊ ಅದು ಅವನಿಗೆ ಅವನ ಆ ಬುಕ್ ಆ ಪುಸ್ತಕದ ಮೇಲೆ ಬೇಕಾದಷ್ಟು ಆಧಾರ ಗ್ರಂಥವಾಗಿ ಸ್ವೀಕಾರ ಮಾಡಿದ್ದಾರೆ. ಸೊ ಇವನ ಇವನ ಜೀವನ ಚರಿತ್ರೆ ಓದುವಾಗ ನಮಗೆ ಗೊತ್ತಾಗೋದು ಇವನ ಪೂರ್ವಜರು ಈಗಿನ ತುರ್ಕಿ ದೇಶದಿಂದ ಬಂದವರು ಅಂತ ಹೇಳ್ತಾ ಇದ್ದಾರೆ. ಸೊ ಮೊಘಲ್ ಸಾಮ್ರಾಜ್ಯದ ಉನ್ನತ ಸ್ಥಿತಿಯಲ್ಲಿದ್ದ ಕಾಲದಲ್ಲಿ ಎಲ್ಲ ಮಧ್ಯ ಏಷ್ಯಾದ ಎಲ್ಲ ಬರ್ತಾ ಇದ್ರು, ಎಲ್ಲ ತುರ್ಕರು ಬಂದರು, ಬೇಕಾದ ಜನ ಬಂದರು, ಎಲ್ಲ ಯಾತಕ್ಕೆ ಬಂದರು, ಹಣಕ್ಕಾಗಿ ಬಂದರು, ವ್ಯಾಪಾರಕ್ಕಾಗಿ ಬಂದರು, ಎಲ್ಲರೂ ಬಂದರು. ಆತ ವಲಸೆ ಬಂದವರಲ್ಲಿ ಇವನ ಪೂರ್ವಜರು ಹಾಗೆ ಬಂದವರಂತೆ. ಸೊ ಈ ಡೆಲ್ಲಿಯ ಸಮೀಪ ಇಪ್ಪತ್ತೇಳು ಡಿಸೆಂಬರ್ ಸಾವಿರದ ಏಳ್ನೂರ ತೊಂಬತ್ತೇಳರಲ್ಲಿ ಈ ಅಸಾದುಲ್ಲಾ ಖಾನ್ ಗಾಲಿಬ್ನ ಜನ್ಮವಾಯಿತು ಅಂತ ಹೇಳಲಾಗ್ತದೆ. ಇವನು ಪಾಪ ತಂದೆ ಐದೇ ವಯಸ್ಸಿಗೆ ತಂದೆ ಕಳ್ಕೊಂಡ್ಬರ್ತಾನೆ. ಆಮೇಲೆ ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೀತಾನೆ. ಆಮೇಲೆ ಅವನ್ ಅವನು ಸತ್ತೋಗ್ಬಿಡ್ತಾನೆ. ಸೊ ಈಗ ಹತ್ತನೇ ವಯಸ್ಸಿನಲ್ಲೇ ಅವನಿಗೆ ಎಲ್ಲ ಮನೆ ಯಾರೂ ಇರೋದಿಲ್ಲ ಅವನಿಗೆ ಅಂತ ಅಂತ ಅನಾಥ ಆಗ್ಬಿಡ್ತಾನೆ ಅವನು. ಬಟ್ ಅನಾಥ ಆದಾಗಲೇ ಹತ್ತು ಆ ಒಂದು ಹತ್ತನೇ ವಯಸ್ಸಿನಲ್ಲೇ ಉರ್ದುನಲ್ಲಿ ಕವಿತೆ ಬರಿ ಬರೆಯುವಂಥ ಪ್ರತಿಭೆ ತೋರಿಸ್ತಾನಂತ ಅವನು. ಸೊ ಸ್ವಲ್ಪ ಸ್ವಲ್ಪ ಅವನು ದುಡಿಬೇಕಲ್ಲ, ಅವನ ಆಸರೆ ಬೇಕಲ್ಲ, ಅವನಿಗೆ ಕೆಲಸ ಮಾಡ್ಬೇಕಲ್ಲ. ಅವಾಗ ಕೆಲಸ ಸಿಕ್ಕೋದೆಲ್ಲ ಡೆಲ್ಲಿನಲ್ಲಿ ತಾನೇ ಜಾಸ್ತಿ. ಮೊಘಲ್ ದರ್ಬಾರ್, ಮೊಘಲ್ ಅವರೇನೋ ಆಶ್ರಯ ಕೊಡ್ತಾರೆ ಅಂತೇಳಿ ಮೊಘಲ್ಗೆ ಅಲ್ಲಿ ಡೆಲ್ಲಿಗೆ ಸ್ಥಳಾಂತರ ಮಾಡ್ತಾನೆ. ಸೊ ಅಲ್ಲಿಗೆ ಹೋಗಿ ಸಾವಿರದ ಎಂಟುನೂರ ಹತ್ತರಲ್ಲಿ ಹೋಗ್ತಾನಂತೆ. ಆಮೇಲೆ ಅಲ್ಲಿ ಹೋದ್ರೆ ಒಬ್ಳು ಮದುವೆನೂ ಆಗ್ತಾನೆ. ಪ್ರಸಿದ್ಧ ಪಾರ್ಸಿ ಕವಿ ಒಬ್ಬ ಇರ್ತಾನಂತೆ, ಅಹಮದ್ ಅಬ್ದುಲ್ ಸಮದ್ ಅಂತ. ಅವನ ಹತ್ರ ಪಾರ್ಸಿ ಭಾಷೆ ಬೇರೆ ಕಲಿತಾನ ಅವನು. ಸೊ ಈ ಪಾರ್ಸಿ ಮತ್ತು ಉರ್ದು ಅದೆಲ್ಲ ಸೋದರ ಸಂಬಂಧಿಗಳಿರ್ತಾನೆ ಅವರು. ಸೊ ಆ ಪಾರ್ಸಿ ಕಲ್ತದ ಮೇಲೆ ಉರ್ದುನು ಚೆನ್ನಾಗಿ ಬರ್ತದೆ. ಸೊ ಅವನೇನು ಮಾಡ್ತಾನೆ, ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಅವಾಗ ಬಹದ್ದೂರ್ ಶಾ ಜಫರ್, ಕೊನೇ ಬಹದ್ದೂರ್ ಶಾ ಮೊಘಲ್ ಚಕ್ರಾಧಿಪತಿ ಇದಾಗಿದ್ನಲ್ಲ, ಅವನು ಸಿಂಹಾಸನಕ್ಕೆ ಏರ್ತಾನಂತೆ. ಇದೇ ಸಮಯದಲ್ಲೇ ಅವನು ಒಬ್ಬ ಕವಿಯಾಗಿರ್ತಾನಲ್ಲ ಜಫರ್ ಶಾ, ಅವನು ಕವಿ, ಅವನು ಒಬ್ಬ ಸೂಫಿ ಪಂಗಡಕ್ಕೆ ಸೇರಿ ಸೇರಿದವನಂತರ ಮಾತಾಡ್ತಾ ಇರ್ತಾನೆ, ಅವನು ಕವಿಯಾಗಿರ್ತಾನೆ, ಎಲ್ಲ ಮಾಡ್ತಾನೆ. ಅವನು ಆ ಪ್ರಸಿದ್ಧಿ ಗಳಿಸಿರ್ತಾನೆ ಕವಿಯಾಗಿ. ಸೊ ಈ ಗಾಲಿಬ್ ಕೂಡ ಪಾರ್ಸಿ ಭಾಷೆಯಲ್ಲಿ ಕವಿತೆಗಳನ್ನು ಬರೆದು ಪ್ರಕಟಿಸಿ ಹೆಸರು ಗಳಿಸ್ತಾನೆ, ಪ್ರಖ್ಯಾತ ಆಗ್ತಾನೆ ಅವಾಗ. ಸೊ ಆದ್ರೆ ಏನ್ ಮಾಡೋದು, ಅವನು ಗಳಿಸಿದ ದುಡ್ಡು ಅದನ್ನ ಬಚ್ಚಿಟ್ಕೋಬೇಕು, ಚೆನ್ನಾಗಿ ಇಟ್ಕೋಬೇಕು ಅಂತ ಮನ್ಸು ಬರ್ಲಿಲ್ಲ ಅವನಿಗೆ. ಸಾಲಗಾರ ಪಾಲಾಗ್ಬಿಡ್ತಾನೆ, ಚೆನ್ನಾಗಿ ತಿಂದು ಮೋಜು ಉಡಾಯಿಸ್ಬಿಡ್ತಾನೆ. ಕೊನೆಗೆ ಅವಾಗ ದುಡ್ಡು ಕೊಡೋಕ್ಕಾಗದೇ ಇದ್ದಾಗ ಸಾಲಗಾರ ಜೈಲ್ಗೆ ಹಾಕ್ಬಿಡ್ತಾರೆ ಅವನಿಗೆ. ಅವನಿಗೆ ತೆಗೆದು ಗೌರ್ಮೆಂಟ್ ಜೈಲ್ಗೆ ಹಾಕ್ಬಿಡ್ತಾರೆ. ಸೊ ಸ ಜೈಲಿಂದ ಹೊರಗೆ ಬರ್ತಾನೆ. ಹೊರಗೆ ಬಂದಾಗ ಅವನಿಗೆ ಕರುಣೆಯಿಂದ ಕೆಲವರು ಅವನ ಇರ್ತಾರಲ್ಲ ಅವರ ಅಭಿಮಾನಿಗಳು, ಅವನಿಗೆ ಡೆಲ್ಲಿ ದರ್ಬಾರ್ನ ಮೊಘಲ್ ಚಕ್ರಾಧಿಪತಿಯ ಚರಿತ್ರೆಯನ್ನು ಪಾರ್ಸಿ ಭಾಷೆಯಲ್ಲಿ ಬರೀರಿ ಅಂತ ಅವನಿಗೆ ಅವನ ಜೀವನಕ್ಕೆ ಬೇಕಾಗುವಷ್ಟು ವರಮಾನ ಕೊಡೋಂಗೆ ಒಂದು ಏರ್ಪಾಡು ಮಾಡ್ಕೊಳ್ತಾರೆ ಅವ್ರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು. ಅದೇ ಸಮಯದಲ್ಲಿ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ, ಮರಾಠರು ಎಲ್ಲ ಶುರುವಾಗಿರುತ್ತೆ. ಸಂಗ್ರಾಮ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿರ್ತದೆ, ಗಲಾಟೆ ಸ್ಟಾರ್ಟ್ ಆಗಿ ಹೋಗ್ಬಿಡ್ತದೆ ಅದೇ ಅದೇ ಸಮಯದಲ್ಲಿ. ಸೊ ಅವಾಗ ಮೀರತ್ತಿನ ಸಿಪಾಯಿಗಳು, ಕಾನ್ಪುರದ ಯೋಧರು, ಝಾನ್ಸಿ ರಾಣಿ, ತಾತ್ಯಾ ಟೋಪೆ ಎಲ್ಲರೂ ಸ್ವಾತಂತ್ರ್ಯದ ಕಹಳೆ ಊದಕ್ ಶುರುವಾಗಿದ್ರು. ಸೊ ಈಗ ಇವನು ಕೂಡ ಅದರಲ್ಲಿ ಸೇರ್ಬೋದಾಗಿತ್ತು, ಸೇರ್ಲಿಲ್ಲ. ಇವನು ಕವಿ ತಾನೆ, ಅವನ ಪಾಡಿಗೆ ಅವನು ಸುಮ್ಮನೆ ಕವಿತೆ ಬರ್ಕೊಂಡು ಹಂಗೋ ಇದ್ದ. ಬಟ್ ಅಬ್ಸರ್ವ್ ಮಾಡ್ತಾ ಇದ್ದ ಏನೇನ್ ಆಗ್ತಾ ಇದೆ ಇಲ್ಲ ಅಂತ. ಇವನ ಸ್ನೇಹಿತರಲ್ಲಿ ಎಲ್ಲಾ ಜಾತಿಯವರು ಇದ್ರಂತೆ. ಯುದ್ಧದಲ್ಲಿ ಎಲ್ಲ ಸಾಯ್ತಾ ಇದ್ದಾಗ ಅವನ ಹೃದಯ ಮಿಡಿತಿದಂತೆ, ಅಯ್ಯಯ್ಯೋ ಇದು ಏನಪ್ಪಾ ಈ ತರ ಆಗ್ತಾ ಇದೆ, ನನ್ನ ನನ್ನ ಕಣ್ಣೆದುರಿಗೆ ಈ ತರ ನಾ ಅನಾಚಾರ ಅತ್ಯಾಚಾರ ನಡೀತಾ ಇದೆಯಲ್ಲ, ಅಳ್ತಾನಂತ ಅವನು. ತನ್ನ ಮನೆಯಲ್ಲೇ ಇದ್ಕೊಂಡು ತನ್ನ ಕಷ್ಟ ಸಂಕಷ್ಟ ತನ್ನಲ್ಲೇ ಹಂಚಿಕೊಂಡಿದ್ದ. ಅವನ ಮನೆ ಇದ್ದ ಗಲ್ಲಿಯನ್ನು ದಾ ಪಾಟಿಯಾಲ ಮಹಾರಾಜ ಸಿಖ್ ಎಂದು ಕಾದಿದ್ದವನಿಗೆ ಗಲಭೆಯಿಂದ ಪ್ರಾಣಕ್ಕೆ ಅಪಾಯವಾಗದಿದ್ರೂ ಕೂಡ ಇಂಗ್ಲಿಷರು ಕ್ರಾಂತಿಯನ್ನು ಅಡಗಿಸಿದ ಮೇಲೆ ಅವನನ್ನು ದಸ್ತಗಿರಿ ಮಾಡ್ಬಿಡ್ತಾರೆ. ಅವನು ಡೈರೆಕ್ಟ್ ಆಗಿ ಏನು ಇನ್ವಾಲ್ವ್ ಆಗಿರೋದಿಲ್ಲ, ಅವನ ಮನೆಯೊಳಗೆ ಇರ್ತಾನೆ. ಆದ್ರೆ ಅದೇ ಎಲ್ಲರೂ ಓಡೋಗ್ತಾರಲ್ಲ, ಗಲ್ಲಿ ಬಿಟ್ಟು ಓಡೋಗ್ಬಿಡ್ತಾರೆ. ಯಾವಾಗ ಅಲ್ಲಿ ಗಲಾಟೆ ಶುರು ಆಗುತ್ತೋ, ಸಂಗ್ರಾಮ ಶುರು ಆಗ್ತದೋ, ಕ್ರಾಂತಿ ಶುರು ಆಗ್ತದೋ, ಯುದ್ಧ ಶುರು ಆಗ್ತದೋ, ಜನಗಳೆಲ್ಲ ನ್ಯಾಚುರಲ್ ಓಡೋಗ್ತಾರೆ. ಓಡೋದು ಈಗ ಓಡೋಗೋದಿಲ್ಲ. ಏನೇ ಆಗ್ಲಿ ನಾನು ಇಲ್ಲೇ ಇರ್ತೀನಿ, ನಾನು ಡೆಲ್ಲಿ ಬಿಟ್ಟು ಮಾತ್ರ ನಾವು ಹೋಗ್ರಲ್ಲ ಅಂತ ನಾನು ಅಲ್ಲೇ ಇರ್ತಾನೆ, ಮನೇಲೇ ಇರ್ತಾನೆ. ಅವಾಗ ಅವನಿಗೆ ಅರೆಸ್ಟ್ ಮಾಡ್ತಾರೆ. ಅಲ್ಲಿ ಉಳಿದು ಯಾರು ಬದುಕಿರ್ತಾರಲ್ಲ ಅವರಿಗೆ ಇಂಗ್ಲೀಷವರು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಅವು ಬ್ರೈನ್ ಅಂತ ಒಬ್ಬ ಮಿಲಿಟರಿ ಅಧಿಕಾರಿ ಇರ್ತಾರೆ, ಅವನ ಮುಂದೆ ನಿಲ್ಲಿಸ್ತಾರಂತೆ. ಮುಂದೆ ನಿಲ್ಲಿಸ್ಬಿಟ್ಟು ನೀನು ಯಾಕೆ ಓಡೋಗ್ಲಿಲ್ಲ ಅಂತ ಕೇಳ್ತಾನಂತ ಅವನು. ಅವನು ನಾ ಅದಕ್ಕಿಂತ ಮುನ್ನ ಅವನು ಇನ್ನೊಂದು ಪ್ರಶ್ನೆ ಹಾಕ್ತಾರಂತೆ, ನೀನೇನು ಮುಸ್ಲಿಮ ನೀನು ಅಂತ ಕೇಳ್ತಾರಂತೆ. ಅದಕ್ಕೆ ಅವನು ಉತ್ತರ ಕೊಡೋದೇನೆಂದ್ರೆ, ನಾನು ಮುಸ್ಲಿಂ, ಅರ್ಧ ಮುಸ್ಲಿಂ ಅಂತ ಹೇಳ್ತಾನೆ. ಅರೆ ಅದೆಂಗೆ ಅರ್ಧ ಮುಸ್ಲಿಂ ಆಗುತ್ತೆ ಅಂತಂದ್ರೆ, ಇಲ್ಲ ನಾನು ಶರಾಬ್ ಕುಡಿತೀನಿ, ಆದ್ರೆ ಹಂದಿ ಮಾಂಸ ತಿನ್ನೋದಿಲ್ಲ, ಅದರಿಂದ ನಾನು ಅರ್ಧ ಮುಸ್ಲಿಂ ಅಂತ ಹೇಳ್ತಾನಂತೆ. ಸೊ ಅವ್ನು ನಗ್ತಾನಂತ ಅವನು, ಏನಪ್ಪ ಈ ಥರ ಉತ್ತರ ಕೊಡ್ತಾನೆ, ನಮ್ಮ ಆದೇಶದಂತೆ ಅಥವಾ ಈ ಮೊದಲೇ ನಾವೆಲ್ಲ ಆರ್ಡರ್ ಕೊಟ್ಟಿದ್ವಲ್ಲ, ಯಾರು ಸಿವಿಲಿಯನ್ಸ್ ಅಂದ್ರೆ ಯಾರು ನಾಗರಿಕರು ದೆಹಲಿಯಲ್ಲಿ ಇರ್ಕೊಡುದು ಎಲ್ಲ ಓಡೋಗ್ಬಿಡಿ, ಬಚಾವ್ ಆಗ್ಬಿಡಿ, ಎಲ್ದರ ನಿಮ್ಗೆ ಏಟ್ ತಿಂತಿದೆ ಬಂದೂಕಿಂದ ಗುಂಡು ಹಾರಿಸ್ತೀವಿ, ನಿಮ್ಗೆ ಪ್ರಾಣ ಅಪಾಯ ಆಗ್ತದೆ ಅಂತ ನಾವು ಆದೇಶ ಕೊಟ್ಟಿದ್ವಲ್ಲ, ನೀನ್ ಯಾಕೆ ಇನ್ನೂ ಇದೆಯಲ್ಲ ಇಲ್ಲೇ, ನೀನ್ ಯಾಕೆ ಓಡೋಗ್ಲಿಲ್ಲ ಅಂತ ಕೇಳ್ತಾನಂತಾಗ. ಅವಾಗ ಅವನು ಹೇಳ್ತಾನಂತೆ, ನನ್ನ ನೋಡಿ ನನ್ನ ಬಗ್ಗೆ ಒಂದು ಪದವಿ ಕೊಟ್ಟಿದ್ದಾರೆ ಮೊಘಲ್ ಸರ್ಕಾರ, ನನಗೆ ಪದವಿ ಕೊಟ್ಟ ಮೇಲೆ ನಾನೊಬ್ಬ ಆಸ್ಥಾನ ವಿದ್ವಾನ್ ಅಂತ ಕೊಟ್ಟಿದ್ದಾರೆ, ಕವಿ ಅಂತ ಕೊಟ್ಟಿದ್ದಾರೆ, ಅದೇ ನನಗೆ ನಾಲ್ಕು ಜನ ಪಲ್ಲಕ್ಕಿ ಹೊರೆಯವರು ಇರಬೇಕು. ಆ ಆ ನಾಲ್ಕು ಜನನು ಪಲ್ಲಕ್ಕಿ ಬಿಟ್ಬಿಟ್ಟು ಓಡೋಗ್ಬಿಟ್ರು, ನನ್ ಬಿಟ್ಬಿಟ್ಟು ಓಡೋಗ್ಬಿಟ್ರು, ನಾನು ಹೆಂಗ್ ಓಡೋಗ್ಲಿ, ನಾನು ಅದಕ್ಕೆ ಓಡೋಗ್ ನಾನು ಪಲ್ಲಕ್ಕಿ ಮೇಲೆ ಹೋಗ್ಬೇಕಾಗಿತ್ತು, ನಾನು ಕರ್ಕೊಂಡು ಹೋಗಿದ್ರೆ ಹೋಗ್ತಾ ಇದ್ದೆ, ನಾನು ಅದಕ್ಕೆ ಎಲ್ಲೂ ಹೋಗೋಕ್ಕಾಗ್ಲಿ, ನಮ್ಮ ಮನೇಲೇ ಇದ್ದೀನಿ ಅಂತ ಹೇಳ್ದಂತೆ. ಅವಾಗ ಅವ್ನು ಕೇಳಿ ಆ ಸಾಹೇಬ ನಕ್ಬಿಟ್ನಂತೆ, ಸರಿ ಆ ಅದು ಬಿಟ್ಬಿಡು, ಇವಾಗ ಈಗ ನೀನು ಸೇಫ್ ಆಗಿದ್ಯಾ, ಇನ್ಮೇಲಾದ್ರೂ ನೀನು ಎಲ್ಲೂ ಎಲ್ಲೂ ಹೋಗ್ಬೇಡ ಅಂತ ಹೇಳಿ ಅವನಿಗೆ ಆ ಇದು ಕೊಟ್ರಂತೆ. ಸರಿ, ಆದ್ರೆ ಅವನ ಕವನ ಅವನ ಕವನದ ಬಗ್ಗೆ ಇತಿಹಾಸಕಾರರು ಈ ತರ ಹೇಳಿದ್ದಾರೆ. ಅವನು ಯಾವ ತರ ಹೇಳಿದ್ದಾರೆ ಅಂತಂದ್ರೆ, ಹೃದಯ ಸ್ಪರ್ಶಿ ಶಬ್ದ ಮುತ್ತುಗಳಿಂದ ಕೂಡಿದ ಅನುಪಮ ಕವನಗಳ ರಚನೆ ಬಹುಶಃ ಗಾಲಿಬ್ನಲ್ಲದೆ ಬೇರೆ ಯಾವ ಉರ್ದು ಕವಿಗೂ ಸಾಧ್ಯವಾಗಿರುವುದಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಇದು ಯಾವ ತರ ಇದೆ ಅಂದ್ರೆ, ಶೈಲಿ ಇದ್ರೆ ಏನು ಅವರು ವಿವರಣೆ ಕೊಟ್ಟಿದ್ದಾರೆ. ಶೈಲಿ ಅಂತ ಇರ್ತದಲ್ಲ, ಉರ್ದು ಯಾವುದೇ ಒಂದು ಪದ್ಯ ಬರಿಬೇಕಾದ್ರೆ, ಪದ ಕವನ ಬರಿಬೇಕಾದ್ರೆ ಒಂದು ಶೈಲಿ ಅಂತ ಇರ್ತದೆ, ಅವ್ರವ್ರಿಗೆ ಪ್ರತ್ಯೇಕವಾಗಿ ಒಂದು ಶೈಲಿ ಇರ್ತದಲ್ಲ. ಸೊ ಶೈಲಿ ಅಂದ್ರೆ ಏನು ಅಂದ್ರೆ ಪದವಿನ್ಯಾಸ ಮತ್ತು ಮಾತಿನ ಜೋಡಣೆ ಒಂದಕ್ಕೊಂದು ಪೂರಕವಾಗಿ ಶೈಲಿ ಎನಿಸಿಕೊಳ್ಳುತ್ತದಂತೆ. ಬರೀ ಪದಗಳು ಎಲ್ಲವನ್ನೂ ಹೇಳುವುದಿಲ್ಲ, ಯಾವಾಗ ಭಾವನೆಗಳು ತೊಡಕಿಗೆ ಸಿಗುತ್ತವೋ ಆವಾಗ ಪದಗಳು ಅವುಗಳನ್ನು ವ್ಯಕ್ತಪಡಿಸುವುದಕ್ಕೆ ಸಾಕಾಗುವುದಿಲ್ಲ. ಆ ಸಂದರ್ಭದಲ್ಲಿ ಕವಿ ತನ್ನ ಮನದಾಳದ ಭಾವನೆಗಳನ್ನು, ವಿಚಾರಗಳನ್ನು ವ್ಯಕ್ತಪಡಿಸುವುದಕ್ಕಾಗಿ ಮನೋಹರವಾದ ಅಲಂಕಾರಿಕ ಉಪಮೆ, ಪ್ರತಿಮೆ, ಪ್ರತೀಕ, ಸಂಕೇತಗಳನ್ನು ಬಳಸುತ್ತಾನೆ. ಈ ಮೂಲಕ ಸಹೃದಯ ಹೃದಯವನ್ನು ಸ್ಪರ್ಶಿಸುತ್ತಾನೆ ಅಥವಾ ಸ್ಪರ್ಶಿಸಬೇಕಾಗ್ತದೆ. ಗಲೀಬನ ಕವನಗಳಲ್ಲಿ, ಗಜಲ್ಗಳಲ್ಲಿ ಇವನ್ನು ಹೇರಳವಾಗಿ ಕಾಣಬಹುದು ಅಂತ ಹೇಳಿದ್ದಾರೆ. ಸೊ ಇದು ಉದಾಹರಣೆ ಈ ತರ ಇದೆ. ಅದು ಒಂದೆಲ್ಲ ಒಂದು ಕೆಲವೆಲ್ಲ ಉದಾಹರಣೆ ಕೊಡ್ತೀನಿ ನಾನು. ಪ್ರವಾಹದ ಮೇಲೆ ಬಿದ್ದ ಸೇತುವೆಯ ಬಿಂಬದಂತೆ ಕುಣಿ ಅಂತ ಹೇಳ್ತಾನೆ ನಾನು. ಪ್ರವಾಹದ ಮೇಲೆ ಬಿದ್ದ ಸೇತುವೆಯ ಬಿಂಬದಂತೆ ಕುಣಿ. ನೋವಿನ ಆನಂದದಲ್ಲಿ, ನೋವಿದ್ರು ಕೂಡ ನೋವಿನ ನೋವು ಅಂದ್ರೆ ಆನಂದ ಅಂತೆ ಅನುಭವಿಸು, ಅದು ಆನಂದದಿಂದ ಖುಷಿಯಾಗಿ ಚೆನ್ನಾಗಿ ಆನಂದ ಆನಂದ ಪಡು, ಆ ನೋವಿನ ಆನಂದದಲ್ಲಿ ಸ್ಥಿರವಾಗಿರು. ಇದು ಒಂದು ಶೈಲಿ, ಒಂದು ಶೈಲಿ. ಸೊ ಆ ಇದು ಪ್ರಾಸಂಗಿಕವಾಗಿ ಹೇಳೋದಾದ್ರೆ ಇಂಥ ಸಾಲುಗಳಲ್ಲಿ ಗಾಲಿಬಿನ ನಿಜವಾದ ವ್ಯಕ್ತಿತ್ವ ಗೋಚರವಾಗುತ್ತದೆ ಎಂದು ಭಾಷಾ ಪಂಡಿತರ ಅಭಿಪ್ರಾಯ ಅಂತೆ. ಸೂಫಿ ಸಂತರ ನೆಚ್ಚಿನ ನಂಬಿಕೆಯ ಆಧಾರವೇ ಗಾಲಿಬಿನ ವ್ಯಕ್ತಿತ್ವ ಎನ್ನುವಾಗಿದೆ. ಸೊ ಇವನು ಎಷ್ಟು ಚೆನ್ನಾಗಿ ವಿವರಿಸಿದ್ದಾರೆ ಇವನ ಇವನ ಕವನ ಅಂತಂದ್ರೆ, ಅವನು ತನ್ನ ಗಜಲಗಳಲ್ಲಿ, ಕವನಗಳಲ್ಲಿ ಒಂದೊಂದು ಭಾವನೆಗಳ ವ್ಯತ್ಯಾಸವನ್ನು, ಬದಲಾವಣೆಗಳನ್ನು ಬಹಳ ಸೂಕ್ಷ್ಮವಾಗಿ ಮನೋಹರವಾಗಿ ಚಿತ್ರಿಸಿದ್ದಾನಂತೆ. ಅವನಿಗೆ ಪ್ರಿಯವಾದ ಮನುಷ್ಯತ್ವ, ಹ್ಯುಮ್ಯಾನಿಟಿ ಅಂತ ನಾವೇನು ಕರಿತೀವಿ ಅದನ್ನು ಅವನು ಅವಾಗಲೇನೆ ಅವನು ಪ್ರತಿಪಾದಿಸ್ಬಿಟ್ಟಿರ್ತಾನೆ. ಮನುಷ್ಯತ್ವ, ಮನುಷ್ಯತ್ವವನ್ನು, ಮಾನವತೆಯ ಶಕ್ತಿಯನ್ನು, ಪ್ರೀತಿ, ಸಹೃದಯತೆಯನ್ನು ಕವಿತಾ ರೂಪದಲ್ಲಿ ಹರಿಸಿದ್ದಾನೆ ಅಂತ ಹೇಳ್ತಾನೆ. ಸೊ ಅದು ಉದಾಹರಣೆಯಾಗಿ ಈ ತರ ಹೇಳ್ತಾನೆ, ದಿಟ ನಾವು ಪರಮಾತ್ಮನ ಸೃಷ್ಟಿ. ಹೌದು, ದಿಟ ನಾವು ಪರಮಾತ್ಮನ ಸೃಷ್ಟಿ, ಆದರೂ ಸ್ವಾಭಿಮಾನವುಳ್ಳ ಸ್ವಾತಂತ್ರ್ಯರು ಅಂತ ಹೇಳ್ತಾನೆ. ಅವಾಗ್ಲೇ ಹೇಳ್ಬಿಡ್ತಾನೆ, ಸ್ವಾತಂತ್ರ್ಯದ ಕಿಚ್ಚು ಅವನ ಹೃದಯದಲ್ಲಿ ಹಿಂಗಿತ್ತು ಅನ್ನೋದಕ್ಕೆ ಇದೊಂದು ಒಂದೇ ಒಂದು ಸಾಲು ಸಾಕು. ನಾವು ನಾವು ಹುಟ್ಟಿಸಿದ್ದು ದೇವರಾಗಿರ್ಬೋದು, ಆದ್ರೆ ನಮಗೂ ಸ್ವಾಭಿಮಾನದ ಕಿಚ್ಚಿದೆ ನಮಗೆ ಅಂತ ಹೇಳ್ತಾನೆ. ನಾವು ಸ್ವತಂತ್ರರು, ಸ್ವಾಭಿಮಾನವುಳ್ಳ ಸ್ವತಂತ್ರರು ಅಂತ ಹೇಳ್ತಾನೆ. ಸೊ ಸ್ವರ್ಗದ ಬಾಗಿಲು ಮುಚ್ಚಿದರೆ, ನಮ್ಮನ್ನು ಸ್ವಾಗತಿಸದಿದ್ರೆ ನಾವು ಬೆನ್ನು ತಿರುಗಿಸಿ ವಾಪಸ್ ಬರ್ತೇವೆ. ಆ ತರ ಒಂದು ಸ್ವಾಭಿಮಾನ. ಸ್ವರ್ಗಕ್ಕೆ ಹೋಗ್ತೀನಿ, ಮುಚ್ಚಿಬಿಡ್ತಾರೆ ಅಂತ ಇಟ್ಕೊಳ್ಳಿ, ಸ್ವರ್ಗದ ಬಾಗಿಲು ಮುಚ್ಚಿಬಿಡ್ತೇನೆ, ಹೋಗ ಆ ಬೇಡ ಬಿಡೋ, ನನಗೆ ಸ್ವರ್ಗ ಬೇಡ, ನಾನು ಸ್ವಾಭಿಮಾನ ಇದೆ, ನಾನು ವಾಪಸ್ ಬರ್ತೀನಿ ಅಂತ ಹೇಳ್ತಾನಂತೆ. ಅಷ್ಟು ಸ್ವಾಭಿಮಾನ ಉಳ್ಳವನೊಬ್ಬ ಕವಿಯಾಗಿದ್ದ ಅವನು. ಧರ್ಮದಲ್ಲಿ ನಂಬಿಕೆ ಇದ್ರೂ ಧರ್ಮಾಂಧತೆಯಿಂದ ಗಾಲಿಬ್ ನರಳಿಲ್ಲ. ಅವನ ಪ್ರಿಯ ಶಿಷ್ಯರಲ್ಲೊಬ್ಬನಾದ ತುಷ್ಟ ಅಂತ, ಅವನ ಹೆಸರು ತುಷ್ಟ ಅಂತ, ಅವನ ಪ್ರಿಯ ಶಿಷ್ಯ ಅಂತ. ಅವನೊಬ್ಬ ಹಿಂದೂ ಕಾಯಸ್ಥನಾಗಿದ್ದ. ಸೊ ಅವನನ್ನು ಸ್ವಂತ ಮಗನೆಂದು ಕರೆದು ತನ್ನ ಕೊನೆಗಾಲದವರೆಗೂ ಅವನೊಂದಿಗೆ ಸಂಪರ್ಕ ಇಟ್ಕೊಂಡಿದ್ದಂತ ಅವನು. ಆ ತರ ಒಂದು ಮನುಷ್ಯತ್ವ ಇಟ್ಕೊಂಡಿದ್ದ ಅಂತ ಹೇಳ್ತಾ ಇದೆ. ಸೊ ಅವನ ಇನ್ನೊಂದೇನು ಅಂದ್ರೆ ಗಾಲಿಬ್ದು ಬಹು ಮುಖ್ಯವಾದ ಅಂಶ ಅಂದ್ರೆ ಸೋಜಿಗ ಪಡುವಂತ ಹಾಸ್ಯ ಪ್ರಜ್ಞೆ.
लोग क्या जाने मैं क्यों शराब पीता हूं, क्यों जुआ खेलता हूं। वो भी ना करूं तो घुट के मर जाऊं। गम में हंसता हूं तो लोग समझते हैं कि रोना ही नहीं आता।
हमने तो कभी रोते नहीं देखा आपको।
<laughs> हाँ, उनके देखे से जो आ जाती है मुंह पर रौनक, वो समझते हैं कि बीमार का हाल अच्छा है।
ಆ ಅಂತ ಇಂಥ ಕವಿಗಳಲ್ಲಿ ಒಬ್ಬ ಗಾಲಿಬ್ನು ಅತ್ಯಂತ ಸೂಕ್ಷ್ಮವಾಗಿದ್ರು ಒಳ್ಳೆ ಹಾಡು ಬರೆದು ಅವನು ಹಾಸ್ಯ ಪ್ರಜ್ಞೆ ಇತ್ತು ಅವನಿಗೆ. ಹಾಸ್ಯ ಪ್ರಜ್ಞೆ ಇರೋದು ಬಹಳ ಆಶ್ಚರ್ಯ ತರ್ತದಲ್ವಾ. ಅವನ ನಡತೆಯಲ್ಲಿ, ಪತ್ರ ವ್ಯವಹಾರಗಳಲ್ಲಿ, ಅವನ ಕವನಗಳಲ್ಲಿ ಅಸಂಖ್ಯ ರೀತಿಯಲ್ಲಿ ಹಾಸ್ಯದ ಹೊನಲನ್ನು ಹರಿಸುತ್ತಾನಂತೆ. ಗಾಲಿಬ್ನನ್ನು ಒಮ್ಮೆ ಅವನ ಸ್ನೇಹಿತ ತೆಗಳಿ ಹೀಯಾಳಿಸಿದ್ನಂತೆ. ಇದೊಂದು ಉದಾಹರಣೆ ಕೊಡ್ತಾರೆ. ಒಬ್ಬ ಸ್ನೇಹಿತ ಹೀಯಾಳಿಸ್ಬಿಟ್ಟಂತೆ, ತೆಗಳ್ಬಿಟ್ಟಂತೆ, ಅವನಿಗೆ ಬೈದು ಏನೋ ತಮಾಷೆ ಮಾಡ್ಬಿಟ್ಟಂತೆ. ಅವಾಗ ಅವನು ಅವನು ಹೇಳಿದ್ನಂತ, ಅವನ ಅವನ ಫ್ರೆಂಡು, ಅವನ ಸ್ನೇಹಿತ, ನೀನು ಮದ್ಯಪಾನ ಮಾಡ್ತೀಯೇ, ಕುಡಿತೀಯಾ, ಮದ್ಯಪಾನ ಮಾಡುವವರ ಬೇಡಿಕೆಯನ್ನು ದೇವರು ದಯಪಾಲಿಸುವುದಿಲ್ಲ. ಸೊ ನೀನೊಬ್ಬ ಮದ್ಯಪಾನ ಮಾಡೋವನು ಎಂತ ಕವಿಯಯ್ಯ, ನೀ ದೇವರು ಖಂಡಿತ ನಿನಗೆ ಯಾವ ಬೇಡಿಕೆಯನ್ನು ನಿನಗೆ ದಯಪಾಲಿಸುವುದಿಲ್ಲ ಅಂತ ಹೇಳ್ತಾನೆ. ಅವಾಗ ಗಾಲಿಬ್ ಈ ತರ ಉತ್ತರ ಕೊಡ್ತಾನಂತೆ, ಮನುಷ್ಯನ ಬಳಿ ಮದ್ಯವಿದ್ದರೆ ಮನುಷ್ಯನ ಬಳಿ ಮದ್ಯ ಇದ್ರೆ ಯಾಕೆ ಅವನು ಪ್ರಾರ್ಥಿಸ್ಬೇಕು? ಯಾಕೆ ಪ್ರಾರ್ಥಿಸ್ಬೇಕು ಅವನು? ಯಾಕೆ ದೇವರಿಗೆ ಪ್ರಾರ್ಥಿಸ್ಬೇಕು? ಸಾಕು, ನನಗಿನ್ನೇನು ಬೇಡ, ನನಗೆ ಮದ್ಯ ಇದ್ರೆ ಸಾಕಪ್ಪ, ನಾನ್ ದೇವ್ರಿಗೆ ಏನು ಪ್ರಾರ್ಥನೆ ಮಾಡಕ್ ಹೋಗೋದಿಲ್ಲ, ನಂಗೆ ಅದು ಕೊಡು ಇದು ಕೊಡು ಅಂತ ಕೇಳಿಲ್ಲ, ನನಗೆ ಸಾಕು, ನಾನು ಮದ್ಯ ಮದ್ಯ ಇದ್ರೆ ಸಾಕು ಅಂತ ಹೇಳ್ತಾನೆ. ಸೊ ಈ ತರ ಒಂದು ಹಾಸ್ಯ ಪ್ರಜ್ಞೆ ಅವನಿಗಿರುತ್ತಂತೆ. ಸೊ ವಸಂತದಲ್ಲಿ ಶರತ್ಕಾಲ, ಅದು ಹಿಂದೂಸ್ಥಾನ. ಹಿಂದೂಸ್ಥಾನದ ಬಗ್ಗೆ, ಭಾರತದ ಬಗ್ಗೆ ಅವನಿಗೆ ಯಾವ ತರ ಪ್ರೀತಿ ಇತ್ತು, ಎಷ್ಟು ವಿಶ್ವಾಸ, ಎಷ್ಟು ಆನಂದ ಎಷ್ಟಿತ್ತು ಅಂದ್ರೆ ಅವನು ಈ ತರ ವರ್ಣಿಸ್ತಾನೆ ದೇಶ, ದೇ ನಮ್ಮ ದೇಶನ. ವಸಂತದಲ್ಲಿ ಶರತ್ಕಾಲ, ಅದು ಹಿಂದೂಸ್ಥಾನ, ಹಸಿರು ಹಚ್ಚೆ ಅಲಂಕಾರ ಸ್ಥಾನ ಅದು. ಬೇರೆಲ್ಲೆಡೆ ಚಳಿಗಾಲದಲ್ಲಿ ಕೊರೆಯುತ್ತಿರಲು ವಿಧ ವಿಧ ಗುಲಾಬಿ ಹಚ್ಚಿ ಹಸಿರೆಲೆಗಳು ಕೊಂಗಳಿಸುವವು ಈ ನಮ್ಮ ದೇಶದಲ್ಲಿ ಅಂತ ಕೊಂಡಾಡ್ತಾನೆ ದೇಶನ, ಭಾರತ ದೇಶನ ಅಷ್ಟು ಚೆನ್ನಾಗಿ ಕೊಂಡಾಡ್ತಾನೆ ಅವನು. ಎಲ್ಲೋ ತುರ್ಕಿ ದೇಶದಿಂದ ಬಂದವನು ಇಲ್ಲಿ ಬಂದು ಕವಿಯಾಗಿ ನಮ್ಮ ದೇಶನ ಈ ತರ ವರ್ಣಿಸಿ ಈ ತರ ಕೊಂಡಾಡ ಮಾಡೋದು ಬಹಳ ಅಪರೂಪನೇ ಅಂತ ಅನ್ಸ್ಬೋದು. ಸೊ ಮಿರ್ಜಾ ಗಾಲಿಬ್ ಕೊನೆಗೆ ಹದಿನೈದನೇ ಫೆಬ್ರವರಿ ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಎಪ್ಪತ್ಮೂರನೇ ವಯಸ್ಸಿನಲ್ಲಿ ಮಿರ್ಜಾ ಗಾಲಿಬ್ ಕೊನೆ ಹೆಸರು ಹೇಳ್ತಾನೆ. ಆದ್ರೆ ಈ ಮಹಾಕಾವ್ಯ ಕಾವ್ಯ ಮಹಾಕಾವ್ಯ ಕಾವ್ಯ ಅಮರವಾಗಿದೆ, ಮನುಷ್ಯತ್ವವನ್ನು ಸದಾ ಜೀವಂತವಾಗಿಡುವ ಕ್ರಿಯೆಯಲ್ಲಿ ತೊಡಗಿದೆ ಅಂತ ಹೇಳ್ಬೋದು. ಅವನ ಸಮಾಧಿ ಇವತ್ತಿಗೂ ಆ ಇದು ಡೆಲ್ಲಿನಲ್ಲಿ ನೋಡ್ಬೋದು. ಅವನ ಒಂದು ಮಿರ್ಜಾ ಅಕಾಡೆಮಿ ಬೇರೆ ಮಾಡಿದ್ದಾರೆ, ಎಕ್ಸಿಬಿಷನ್ ಒಂದು ಮ್ಯೂಸಿಯಂ ಕೂಡ ಮಾಡಿದ್ದಾರೆ. ನಾನು ನೋಡ್ಕೊಂಡು ನೋಡ್ಕೊಂಡ್ ಬಂದಿದ್ದೇನೆ, ಅದು ಚೆನ್ನಾಗಿದೆ, ಎಲ್ಲ ಇದಿದೆ.
ಪ್ರೇಮಿ ಬರೆದ ಹಾಡು ತೆರೆದೆದೆಯಲಿ ಬೆಳೆದ ಕಾಡು, ಪ್ರೇಮಿ ಬರೆದ ಹಾಡು ತೆರೆದೆದೆಯಲಿ ಬೆಳೆದ ಕಾಡು, ದೇವರ ಕೊಡುಗೆ ಬಾನಿನ ಚಂದಿರ, ದೇವರ ಕೊಡುಗೆ ಬಾನಿನ ಚಂದಿರ, ಅವಳ.
ಇಲ್ಲಿಯವರೆಗೂ ಪ್ರಸಿದ್ಧ ಕವಿ ಮಿರ್ಜಾ ಗಾಲಿಬರ ಬದುಕಿನ ಚಿತ್ರಣವನ್ನು ಶ್ರೀ ಆಗುಂಬೆ ಎಸ್. ನಟರಾಜರಿಂದ ಕೇಳಿದೆವು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ಪ್ರಸಿದ್ಧ ವ್ಯಕ್ತಿ, ಸಂಗೀತಗಾರ ತಾನ್ಸೇನ್ ಇವರ ಬಗ್ಗೆ ಕೇಳಿ ತಿಳಿಯೋಣ.
ಇದುವರೆಗೂ ಕೇಳಿದ್ದಕ್ಕೆ ನಿಮಗೆಲ್ಲರಿಗೂ ನನ್ನ ವಂದನೆಗಳು, ನಮಸ್ಕಾರ.